ಬಹುವಚನ ಬಳಸಿದ್ರೆ ಬಹುಶಃ ಒಳ್ಳೇದಾ ಅಂತ ಹೇಳಿ.
ಅದು ಇದೆಯಾ ಇಲ್ವಾ ಅಂತ ಹೇಳ್ತಾ ಇಲ್ಲ. ಯಾವ್ದು ಮೇಡಮ್?
ಬಹುವಚನ ಬಳಸಿದ್ರೆ, ಆತ ಅವರು ಬಳಸಿದ್ರೆ ಬೆಟರ್ ಅಂತ ಹೇಳಿ ಮುಂದುವರ್ಸಿ.
ಓಕೆ ಓಕೆ ಆಯ್ತು.
ಬಹುವಚನಕ್ಕೆ ಅವಮಾನ.
ಹಿಂದೂ ಧರ್ಮದ ರಕ್ಷಕ ಸುಸಂಸ್ಕೃತ ವಸಂತ್ ಗಿಳಿಯಾರ್ ಅವರು ನಿನ್ನೆ ರಿಪಬ್ಲಿಕ್ ಕನ್ನಡದಲ್ಲಿ ಮಾತನಾಡಬೇಕಾದ್ರೆ ಅವನು ಇವನು ಏಕವಚನ ಬಳಸ್ತಾ ಇರುವಂಥದ್ದು. ಸ್ಮಿತಾ ರಂಗನಾಥ್ ಅವರು ಹೇಳ್ತಾರೆ, ವಸಂತ್ ಗಿಳಿಯಾರ್ ಅವರೇ ನೀವು ಏಕವಚನ ಬದುಕಿಂತ ಬಹುವಚನ ಬಳಸಿ ಅಂತೇಳಿ. ಬಹುವಚನ ಬಳಸಿ ಅಂತ ಹೇಳಿಸಿಕೊಳ್ಳುವಂತಹ ಹಂತಕ್ಕೆ ವಸಂತ್ ಗಿಳಿಯಾರ್ ಅವರು ಹೋಗ್ತಾರೆ. ಅವ್ರು ಹೇಳ್ತಾರೆ, SIT ತನಿಖೆ ದಾರಿ ತಪ್ಪುತ್ತಾ ಇದೆ, SIT ತನಿಖೆ ದಾರಿ ತಪ್ಪುತ್ತಾ ಇದೆ, SIT ಅವರು ಸರಿಯಾಗಿ ತನಿಖೆ ಮಾಡ್ತಾ ಇಲ್ಲ, SIT ಅವರು ದಾರಿ ತಪ್ಪಿಸ್ತಾ ಇದ್ದಾರೆ, SIT ಅವರ ಮೇಲೆ ಏನು ಪ್ರಹಾರವನ್ನು ಮಾಡಿ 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 ಗೂಬೆ ಕೂರಿಸುವಂತ ಕೆಲಸ ವಸಂತ್ ಗಿಳಿಯಾರ್ ಅವರು ಮಾಡ್ತಾ ಇದ್ದಾರೆ. ನೀವು ಗಮನಿಸ್ತಾ ಬನ್ನಿ, ನಾವು ಯಾತಕ್ಕೆ ಈ ಮಾತುಗಳನ್ನ ಹೇಳ್ತೇವೆ ಅಂತಂದ್ರೆ, ಒಬ್ಬ ವ್ಯಕ್ತಿ ಎಷ್ಟು ಮಾನಸಿಕವಾಗಿ ಎಷ್ಟು ಕುಗ್ಗೋದಾಗ ಏನೇನ್ ಮಾತಾಡ್ತಾನೆ ಅನ್ನೋದಕ್ಕೆ ವಸಂತ್ ಗಿಳಿಯಾರ್ ಅವರ ಇತ್ತೀಚಿನ ಮಾತುಗಳನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ. ನೋಡಿ, ಒಂದು ಧರ್ಮ ಸಂರಕ್ಷಣಾ ಸಭೆ ಅಂತ ಮಾಡ್ತಾರೆ. ಧರ್ಮ ಸಂರಕ್ಷಣಾ ಸಭೆನಲ್ಲಿ ಮಾಡಿದಾಗ ಯಾವ ಧರ್ಮ ಅಂತ ಹಾಕೋದಿಲ್ಲ ಅವರು. ಧರ್ಮ ಸಂರಕ್ಷಣಾ ಸಭೆ ಹಿಂದೆ ಮಾಡಿದ್ರು. ಹಿಂದೆ ಬೆಂಗಳೂರಿನಲ್ಲಿ ಮಾಡಿದಾಗ V2 ಸೂರ್ಯವನ್ನು ಕರ್ಕೊಂಡು ಬಂದು 50 ಲಕ್ಷ ರೂಪಾಯಿ ಆರೋಪಗಳನ್ನ ಮಾಡಿ ಎಸ್ಕೇಪ್ ಆಗಿದ್ದು ನೀವೆಲ್ಲ ಗೊತ್ತಿದೆ ನಿಮಗೆ. ಕಾರ್ಕಳದಲ್ಲಿ ಹೆಣ್ಣು ಮಕ್ಕಳನ್ನ ಧರ್ಮ ಸಂರಕ್ಷಣಾ ಸಭೆಯಲ್ಲಿ ಕಾವಿದಾರಿ ರಾಜಶೇಖರ ವಜ್ರದೇವಿ ಸ್ವಾಮೀಜಿ ಅಂತ ಹೇಳ್ಬಿಟ್ಟು ಕೂರಿಸ್ಬಿಟ್ಟು ಕಾಮಾಟಿಪುರದ ಕಾಮಾಕ್ಷಿ ಅಂತ ಹೇಳಿದ್ರು ಸಹ ಆ ಕಾವಿದಾರಿ ಮಾತಾಡಿರ್ಲಿಲ್ಲ. ಅಮಿತ್ ಶಾಗ್ ಹೋಗಿ ಏನು ದೂರು ಕೊಡುವಂತಹ ವ್ಯಕ್ತಿ ಇವರು ಕಾವಿದಾರಿಗಳು. ವೇದಿಕೆಯ ಮೇಲೆ ಕಾಮಾಟಿಪುರದ ಕಾಮಾಕ್ಷಿ ಅಂತ ಹೇಳ್ತಾರೆ. ಹೆಣ್ಣು ಮಕ್ಕಳನ್ನ ಕೆಟ್ಟದಾಗಿ ಬೈದ್ರು ಸಹ ಈ ಹಿಂದುತ್ವವಾದಿ ವಸಂತ ಗಿಳಿಯಾರು ಮಾತಾಡೋದಿಲ್ಲ, ವಿರೋಧ ವ್ಯಕ್ತಪಡಿಸೋದಿಲ್ಲ. ಧರ್ಮ ಸಂರಕ್ಷಣಾ ಸಭೆ ಅಂತ ಮಾಡ್ತಾರೆ, ಯಾವ ಧರ್ಮ ಅಂತ ಗೊತ್ತಿಲ್ಲ. ಇಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಾ ಇದ್ದಂತಹ ಧರ್ಮ ಸಂರಕ್ಷಣಾ ಸಭೆಯಲ್ಲಿ ಕ್ರೈಸ್ತ ಧರ್ಮಕ್ಕೆ ಸೇರಿದಂತಹ ವ್ಯಕ್ತಿಗಳನ್ನ ಉಲ್ಲೇಖ ಮಾಡಿದ್ರು, ಒಡನಾಡಿ ಸಂಸ್ಥೆಯವ್ರನ್ನ ಉಲ್ಲೇಖ ಮಾಡಿದ್ರು. ಒಡನಾಡಿ ಸಂಸ್ಥೆಯವರು ಇವರ ಮೇಲೆ ದೂರನ್ನ ದಾಖಲು ಮಾಡಿದ್ರು. ಅಂದ್ರೆ ಒಂದು ಧರ್ಮವನ್ನ ಸಂರಕ್ಷಣೆ ಮಾಡ್ತೀನಿ ಅಂತ ಹೋದಂತ ವಸಂತ ಗಿಳಿಯಾರು ಇನ್ನೊಂದು ಧರ್ಮವನ್ನ ಟೀಕೆ ಮಾಡುವಂಥದ್ದು. ಇದೇ ಚಕ್ರವರ್ತಿ ಸೂಲಿಬೆಲೆ ಮತ್ತೊಂದು ಧರ್ಮವನ್ನ ಟೀಕೆ ಮಾಡುವಂಥದ್ದು, ಮುಲ್ಲ ಅಂತ ಹೇಳುವಂಥದ್ದು, ಮಧ್ಯದಲ್ಲಿ ಸಿಕ್ಕಿದ್ರೆ ಅವರ ಕಪಾಳಕ್ಕೆ ಹೊಡಿತೀರಾ ಅಂತ ಹೇಳುವಂಥದ್ದು. ಇವರು ಧರ್ಮ ಸಂರಕ್ಷಣೆ ಮಾಡುವಂಥವ್ರು. ಇವರು ಮಾನಸಿಕವಾಗಿ ಎಷ್ಟು ಡಿಸ್ಟರ್ಬ್ ಆಗಿದ್ದಾರೆ ಅಂತಂತಂದ್ರೆ, ಈ ಸೌಜನ್ಯ ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡು ಮಾಡ್ತಾ ಇರುವಂತಹ ಇವರ ಏನು ತಂತ್ರಗಳಿದಾವಲ್ಲ, ಎಲ್ಲವೂ ಫೇಲ್ ಆಗ್ತಾ ಬರ್ತಾ ಇದೆ, ಎಲ್ಲವೂ ಫೇಲ್ ಆಗ್ತಾ ಬರ್ತಾ ಇದೆ. ಇವರೇ ಹೇಳ್ತಾರೆ, ಚಿನ್ನಯ್ಯ ಸ್ಟೇಟ್ಮೆಂಟ್ ಕೊಟ್ಟಾದ ಮೇಲೆ ಇವರೇ ಗಾಬರಿ ಆಗ್ಬಿಟ್ಟು ಇವರೇ ಹೇಳ್ತಾರೆ, ಒಂದು ಕಡೆ ಹೇಳ್ತಾರೆ ಅಲ್ಲಿ 200ಕ್ಕೂ ಹೆಚ್ಚು ಶವಗಳು ಊತ ಹಾಕಿದ್ದಾರೆ, ಅದು ದಾಖಲೆ ಇದೆ, ಚಿನ್ನಯ್ಯ ಹುಡುಕಿದ್ರೆ ಸಿಗುತ್ತೆ ಅಂತ ಇದೇ ವಸಂತ್ ಗಿಳಿಯಾರ್ ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷ ಹೇಳ್ತಾನೆ, ಹೌದು ಇಲ್ಲಿ ಊತ ಹಾಕಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಗಾಬರಿ. ಚಿನ್ನಯ್ಯ ತೋರಿಸಿರುವುದು ಸತ್ಯ ಆಗ್ಬಿಟ್ರೆ ಅದಕ್ಕಿಂತ ಮುಂಚೆ ನಾವ್ ಹೇಳ್ಬಿಡ್ಬೇಕು ಅಂತೇಳಿ. ಇದು ವಸಂತ ಗಿಳಿಯಾರ್ ಅವರ ನಡೆಗಳ ಬಗ್ಗೆ ನಾನು ಹೇಳ್ತಾ ಇರುವಂಥದ್ದು. ಒಬ್ಬ ವ್ಯಕ್ತಿ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ತೀನಿ ಅಂತ ಬಂದಂತಹ ವ್ಯಕ್ತಿ ಕಟೀಲು ದೇವಸ್ಥಾನದ ಬಗ್ಗೆ ದ್ವಂದ್ವ ನೀತಿ ಮಾಡ್ತಾರೆ. ಇವರು ಹಿಂದೂ ಧರ್ಮ ಸಂರಕ್ಷಣೆ ಸಭೆ ಅಂತ ಮಾಡಿದ್ರೆ, ಹೌದು ಇವರು ಹಿಂದೂ ಧರ್ಮ ಸಂರಕ್ಷಣೆ ಸಭೆ ಮಾಡ್ತಾ ಇದ್ದಾರೆ ಒಂದು ಧರ್ಮದ ಪರವಾಗಿ. ಯಾವ ಧರ್ಮದ ಸಭೆ ಮಾಡ್ತಾ ಇದ್ದಾರೆ ಅಂತ ಇವರಿಗೆ ಕನ್ಫ್ಯೂಷನ್. ಏನಾಯ್ತು ಮಗಳೇ, ಏನಾಯ್ತು ಮಗಳೇ, ಸತ್ಯ ಶೋಧನೆ ಮಾಡ್ತೀನಿ ಅಂತ ಹೊರಟಂತ ವಸಂತ ಗಿಳಿಯಾರು ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರನ್ನ ಮೈಸೂರಿನ ಜಲದರ್ಶಿನಿನಲ್ಲಿ ಭೇಟಿ ಮಾಡ್ತಾರೆ. ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಹೇಳ್ತಾರೆ, ಸೌಜನ್ಯ ಪ್ರಕರಣದಲ್ಲಿ ತಪ್ಪು ನಡೆದಿಲ್ವಾ, ವ್ಯತ್ಯಾಸಗಳಾಗಿಲ್ವಾ, ತನಿಖಾಧಿಕಾರಿಗಳಿಂದ ತಪ್ಪು ಆಗಿಲ್ವಾ ಅಂತ ಕೇಳಿದಾಗ ಹೌದು ವ್ಯತ್ಯಾಸಗಳು ಆಗಿದ್ದಾವೆ, ತಪ್ಪು ಆಗಿದೆ ಅಂತೇಳಿ ಇದೇ ವಸಂತ ಗಿಳಿಯಾರು ಒಪ್ಕೊಳ್ತಾರೆ. ಸತ್ಯಶೋಧನಾ ವರದಿನಲ್ಲಿ ಅದರ ಬಗ್ಗೆ ಹೇಳ್ಬೇಕಾಗಿತ್ತಲ್ಲ, ಸತ್ಯಶೋಧನಾ ವರದಿಯನ್ನು ಹೊರಗಡೆ ತರಬೇಕಾಗಿತ್ತಲ್ಲ, ಮಾಡಲೇ ಇಲ್ಲ. ಏನಾಯ್ತು ಮಗಳೇ ಅಂತಂದ ಕೇಳ್ಬಿಟ್ಟವರು ಆ ಮಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದ್ರ? ಮಾಡಲೇ ಇಲ್ಲ. ಯಾರನ್ನು ಉಳಿಸೋದಕ್ಕೆ ಹೋಗುವಂಥದ್ದು ನೋಡಿ. ನಿನ್ನೆ ದಿವಸ ಆ ಚಾನಲ್ನಲ್ಲಿ ಮಾತನಾಡ್ಬೇಕಾದ್ರೆ ಅವನು ಇವನು ಇವನು ಅವನು ಅವನು ಇವನು ಅಂತ ಏಕವಚನದಲ್ಲಿ ಮಾತನಾಡ್ತಾರೆ. ಅಂದ್ರೆ ಇವರು ಎಷ್ಟು ಸುಸಂಸ್ಕೃತರು ಅಂತ ಗೊತ್ತಾಗುತ್ತೆ. ಇಲ್ಲಿ ಒಂದೊಂದು ವಿಚಾರಗಳು ಹೊರಗಡೆ ಬರ್ತಾ ಇದ್ದಾವೆ, ಒಂದೊಂದು ವಿಚಾರಗಳು ಹೊರಗಡೆ ಬರ್ತಾ ಇದೆ. ವಿಠ್ಠಲ್ ಗೌಡ್ರು ಹೋಗಿ ಅಲ್ಲಿ ಮಹಾಜರ್ ಮಾಡಕ್ ಹೋದಾಗ ಅವರಿಗೆ ಕಣ್ಣಿಗೆ ಕಂಡಂತಹ ಅಸ್ಥಿ ಪಂಜರಗಳ ಬಗ್ಗೆ ಅವರು ಹೊರಗಡೆ ಹೇಳಿದ್ದಾರೆ. ಮಹಾಜರ್ಗೆ ಹೋದಾಗ ರೋಡ್ನಲ್ಲಿ ಸಿಕ್ಕಿದಂತಹ, ದಾರಿನಲ್ಲಿ ಸಿಕ್ಕಿದಂತಹ ಅಸ್ಥಿ ಪಂಜರಗಳ ಬಗ್ಗೆ ಹೊರಗಡೆ ಹೇಳೋದು ತಪ್ಪ? ಹೊರಗಡೆ ಹೇಳೋದು ತಪ್ಪ, ಅದು ತಪ್ಪಂತೆ, ಮುಚ್ಚಿಡ್ಬೇಕಾಗಿತ್ತಂತೆ. ವಸಂತ ಗಿಳಿಯಾರ್ ಅವರ ಬ್ರೈನ್ ಎಷ್ಟು ಕೆಲಸ ಮಾಡುತ್ತೆ ಅಂತಂದ್ರೆ, ಅಲ್ಲಿ ವಿಠ್ಠಲ್ ಗೌಡ್ರಿಗೆ ಕಣ್ಣಿಗೆ ಕಾಣಿದ್ದಂತಹ ಅಸ್ಥಿ ಪಂಜರಗಳನ್ನ ಬಚ್ಚಿಟ್ಟಿದ್ರೆ ವಿಠ್ಠಲ್ ಗೌಡ್ರು ಒಳ್ಳೆಯವರಾಗ್ತಿದ್ರು. ಇದು ವಸಂತ್ ಗಿಳಿಯಾರ್ ಅವರ ಹೊಸ ಸ್ಟ್ರಾಟಜಿ. ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ಇದು ಮನುಷ್ಯರು ಕಂಡ್ರಿ, ಮನುಷ್ಯರ ಅಸ್ಥಿ ಪಂಜರಗಳು ಸಿಗ್ತಾ ಇರುವಂಥದ್ದು, ಪ್ರಾಣಿಗಳದಲ್ಲ. ಮನುಷ್ಯರ ಅಸ್ಥಿ ಪಂಜರಗಳು ಸಿಗ್ತಾ ಇರುವಂಥದ್ದು, ಪ್ರಾಣಿಗಳದಲ್ಲ. ಅರ್ಥ ಮಾಡ್ಕೊಳ್ಬೇಕು ವಸಂತ್ ಗಿಳಿಯಾರ್ ಅವರು. ಇಲ್ಲಿ ಯಾರನ್ನೂ ರಕ್ಷಣೆ ಮಾಡೋದಕ್ಕೆ, ಏನೋ ಮಾಡೋದಕ್ಕೆ, ಏನೇನು ನೀವು ಟೈಅಪ್ ಆಗಿದ್ದೀರೋ, ಏನೇನು ಮಾಡ್ಕೊಂಡಿದ್ದೀರೋ ಗೊತ್ತಿಲ್ಲ. ಆದರೆ ಸತ್ಯವನ್ನಂತೂ ಸಾಯಿಸೋದಕ್ಕೆ ಮುಂಚೂಣಿನಲ್ಲಿ ನಿಮ್ದೊಂದು ಗ್ಯಾಂಗ್ ಮಾಡ್ಕೊಂಡಿದ್ದೀರಲ್ಲ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ನೋಡಿ ಯಾವ್ಯಾವ ರೀತಿ ಆ ಸೌಜನ್ಯ ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡಿರುವಂತಹ ಸೌಜನ್ಯ ಶಕ್ತಿ ಎಷ್ಟು ದೊಡ್ಡದು ಅಂತಂದ್ರೆ ನಿಮ್ಗೆ ಅರ್ಥ ಆಗ್ತಾ ಇದೆ ಸ್ನೇಹಿತರೆ.
ಆ ಗೂಗಲ್ ಪೇ ಫೋನ್ ಪೇ ಗಿರಾಕಿ ತಾನೇನೋ ಮಾಡಕ್ ಹೋಗಿ ಇನ್ನೊಂದು ಧರ್ಮವನ್ನ ಮಾಡ್ಕೋಗಿ ಇವತ್ತು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಸೇರ್ಕೊಂಡಿದ್ದಾನೆ. ಪುನೀತ್ ಕೆರೆಹಳ್ಳಿ ಅಗ್ರಹಾರ. ಇನ್ನು ಕಿರಿಕ್ ಕೀರ್ತಿ ಯಾರು ಸುಮಂತ್ ಅನ್ನೋ ಹುಡುಗನನ್ನ ಇಟ್ಕೊಂಡು ಅವನಿಗೆ ಆಸೆ ತೋರಿಸಿ ಅವನ ಜೀವನವನ್ನ ಹಾಳು ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಯಾರನ್ನ ಉಳಿಸೋದಕ್ಕೆ ಅವನಿಗೆ ಎತ್ತುಕೊಟ್ಟು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಯೂಟ್ಯೂಬ್ನಲ್ಲಿ ಅವನು ಮಾತನಾಡಿರುವಂಥ ವಿಡಿಯೋ ಔಟ್ ಆಗಿ ಇವತ್ತು ಸುಮಂತ್ ಅನ್ನೋ ಹುಡುಗನ ಜೀವನವನ್ನ ಹಾಳು ಮಾಡಿ ಮುಖವಾಡ ಕಳಿಸ್ಕೊಂಡಿರುವಂತಹ ಕಿರಿಕ್ ಕೀರ್ತಿ ಬಹಳ ನಾಜೂಕಿನ ವ್ಯಕ್ತಿ, ಬಹಳ ನಾಜೂಕಿನ ವ್ಯಕ್ತಿ. ಶೆಟ್ರುಗಳು ಬಹಳ ನಾಜೂಕಿನ ವ್ಯಕ್ತಿ. ಇವರು ಎಷ್ಟು ಚೆನ್ನಾಗಿ ಏನು ಸಮಯ ಬಂದಾಗ ಜಾರ್ಕೊಳ್ತಾರೆ ಅಂತಂತಂದ್ರೆ ಆ ಯುವಕನನ್ನ ಬಳಸ್ಕೊಂಡು ಇವತ್ತು ಈ ಸೌಜನ್ಯ ಹೋರಾಟಗಾರರ ವಿರುದ್ಧ ಪಿತೂರಿ ನಡೆಸಿರುವಂಥದ್ದು ಅಲ್ವಾ? ಅವರ ಮುಖವಾಡ ಕಳಚೋಯ್ತು. ವಸಂತ್ ಗಿಳಿಯಾರ್ ಮೇಲೆ 2-3 FIR ಆಗಿದೆ, 2-3 FIR ಆಗಿದೆ. ನಿನ್ನೆ ಪೋಸ್ಟ್ ಕಾರ್ಡ್ ವಿಕ್ರಮ್ ಮಹೇಶ್ ವಿಕ್ರಮ್ ಹೆಗಡೆ ಅಂತೆ, ಅವನ ಮೇಲೆ FIR ಆಗಿದೆ. ನೋಡಿ, ಒಂದೊಂದೇ ಒಂದೊಂದೇ ನೋಡ್ಕೊಂತ ಬನ್ನಿ. ರಾಕೇಶ್ ಶೆಟ್ರು ವಸಂತ್ ಗಿಳಿಯಾರ್ರವರು ಇಬ್ರು ಜೋಡಿ ಅಂತ ಹೇಳಿದ್ರು. ಒಬ್ರು ಹೇಳಿದ್ರು ದೇವಲೋಕದಿಂದ ಇಳಿದು ಬಂದವರು ಅಂತ ಹೇಳಿದ್ರು. ದೇವಲೋಕದಿಂದ ಇಳಿದು ಬಂದವರ ನಡುವೆ ಕ್ಲಾಶ್ ಆಗಿದೆ. ಇದೇ ರಾಕೇಶ್ ಶೆಟ್ರು ಹೇಳ್ತಾರೆ ವಸಂತ್ ಗಿಳಿಯಾರ್ರವರನ್ನ ಟೀಕೆ ಮಾಡ್ತಾರೆ. ಇದನ್ನೇ ಅಲ್ವೇನ್ರಿ ಸೌಜನ್ಯ ಶಕ್ತಿ ಅಂತ ಹೇಳೋದು? ಇದನ್ನೇ ಅಲ್ವೇನ್ರಿ ಸತ್ಯಮೇವ ಜಯತೆ ಅಂತ ಹೇಳೋದು? ಇದೇ ಅಲ್ವೇನ್ರಿ? ಇವತ್ತು ಅಳಿಸೋದಕ್ಕೆ, ನಾಶ ಮಾಡೋದಕ್ಕೆ 100 ಕೈಗಳಿರ್ಬೋದು, ಆದರೆ ಉಳಿಸೋದಕ್ಕೆ 10 ಕೈ ಆದರೂ ಎದ್ದೇ ಇರುತ್ತೆ ಅನ್ನೋದಕ್ಕೆ ಈ ಪ್ರಕರಣವೇ ಸಾಕ್ಷಿ. ವಸಂತ್ ಗಿಳಿಯಾರಂತಹ ವ್ಯಕ್ತಿಗಳು ಒಂದು ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ. ಯಾವ ರೀತಿ ಕಮಿಟ್ಮೆಂಟ್ ಮಾಡ್ಕೊಳ್ತಾರೆ ಅಂತಂದ್ರೆ, ಧರ್ಮರಕ್ಷಣಾ ಸಭೆ ಅಂತೇಳಿ ಬೆಂಗಳೂರಿನಲ್ಲಿ ಮಾಡಿದಾಗ ಆ V2 ಸೂರ್ಯ ಎಂಬ ವ್ಯಕ್ತಿಯನ್ನ ಕರ್ಕೊಂಡು ಬಂದು ಆ ವ್ಯಕ್ತಿ ಯಾವ್ಯಾವ ರೀತಿ ಮಾತನಾಡ್ದ, 50 ಲಕ್ಷ ರೂಪಾಯಿ ಆಫರ್ ಕೊಟ್ಟಿರುವಂಥ ವಿಚಾರ ಮಾತಾಡಿ ಅಲ್ಲಿ ಅಂತಹ ಒಂದು ಧರ್ಮ ಸಂರಕ್ಷಣಾ ಸಭೆಯಲ್ಲಿ V2 ಸೂರ್ಯನೇ ಇವತ್ತು ಯಾರು ಕರ್ಕೊಂಡು ಬಂದ್ರೋ, ಯಾವಾಗ ಕರ್ಕೊಂಡು ಬಂದ್ರೆ ಅವತ್ತೇ ಗೊತ್ತಾಯ್ತು ಇವರು ಯಾವ ಹಂತದಲ್ಲಿದ್ದಾರೆ ಅಂತೇಳಿ, ಯಾವ ಹಂತದಲ್ಲಿ ಇವರು ಇದ್ದಾರೆ ಅಂತೇಳಿ ಅವತ್ತೇ ಗೊತ್ತಾಯ್ತು. ಇವರು ಧರ್ಮ ಸಂರಕ್ಷಣೆ ಮಾಡ್ತಾ ಇಲ್ಲ, ಇವರು ಧರ್ಮ ಸಂರಕ್ಷಣೆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತಾ ಇಲ್ಲ. ಇವರು ಇವರ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೋಸ್ಕರವಾಗಿ, ಇವರು ಮುಂಚೂಣಿಗೆ ಬರಬೇಕಾಗಿರೋ ವಿಚಾರಕ್ಕೋಸ್ಕರವಾಗಿ ಒಂದು ಏನೋ ಒಂದು ಅನ್ಯಾಯವನ್ನ, ಒಂದು ಸತ್ಯವನ್ನೇ, ಒಂದು ಅನ್ಯಾಯವನ್ನ ಏನೋ ಅನ್ಯಾಯಕ್ಕೆ ಒಂದು ಬೆಲೆ ಕೊಟ್ಕೊಂಡು ಸತ್ಯವನ್ನ ಸಮಾಧಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಸತ್ಯವನ್ನ ಸಮಾಧಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ಆ ದೇವರಿದಾನಲ್ಲ, ಆ ದೇವರಿದಾನಲ್ಲ, ದೇವರು ಇದನ್ನು ಎಲ್ಲವನ್ನೂ ಸಹ ನೋಡ್ತಾ ಇದ್ದಾನೆ, ಶಕ್ತಿ ಕೊಡ್ತಾ ಇದ್ದಾನೆ. ಇವತ್ತು ವಸಂತ ಗಿಳಿಯಾರವರು ಮಾನಸಿಕವಾಗಿ ಎಷ್ಟು ಕುಗ್ಗೋಗಿದ್ದಾರೆ, ಎಷ್ಟು ತಳಮಳಗೊಂಡಿದ್ದಾರೆ, ಯಾವ್ಯಾವ ರೀತಿ ಮಾತನಾಡ್ತಾ ಇದ್ದಾರೆ ಅಂತೇಳಿ ಅವ್ರ ಮಾತುಗಳನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ. ಹೋರಾಟಗಾರರ ಆತ್ಮಸ್ಥೈರ್ಯ ಕುಗ್ಗಿಸುವಂತಹ ಕೆಲಸ ಮಾಡಿದ್ರೆ ಆ ದೇವರಾಗಿರ್ಬೋದು, ಆ ಸೌಜನ್ಯ ಆಗಿರ್ಬೋದು, ಅವ್ರಿಗೆ ಶಕ್ತಿ ಕೊಡ್ತಾನೆ ಬರ್ತಾ ಇದ್ದಾರೆ. ಇದು ವಾಸ್ತವ ಸತ್ಯ. ನಾವು ಯಾವತ್ತಿಗೂ ಸಹ ಸತ್ಯಮೇವ ಜಯತೆ ಅಂತ ಹೋಗ್ಬೇಕು. ವಸಂತ ಗಿಳಿಯಾರರು ತಳಮಳಗೊಳ್ತಾ ಇರುವುದು ಯಾಕೆ ಅಂದರೆ ತನ್ನ ಮೇಲೆ ಕೇಸುಗಳು ಬೀಳ್ತಾ ಇದ್ದಾವೆ, SIT ಅವರು ತನಿಖೆ ಮಾಡ್ತಾ ಇದ್ದಾರೆ, ಆ BLR ಪೋಸ್ಟ್ನಲ್ಲಿ ಸತ್ಯ ಬರ್ತಾ ಇದೆ, ಇವರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಬೇರೆ ಏನಾದರೂ ಆಗ್ಬಿಡ್ಬೋದು, SIT ತನಿಖೆಯನ್ನು ಕ್ಲೋಸ್ ಮಾಡಿಸ್ಬೇಕು, ಮಧ್ಯಂತರ ವರದಿ ತಗೊಳ್ಬೇಕು. BJPಯವರನ್ನು ಬೈತಾರೆ ಇವರು. ವಸಂತ್ ಗಿಳಿಯಾರವರು BJPಯವರನ್ನು ಬೈತಾರೆ. ಎಲ್ಲಿ ಹೋದ್ರು BJPಯವರು ಅಂತ ಹೇಳ್ತಾರೆ. ನೋಡಿ, ಅದೇ BJPಯವರು ಅಲ್ಲಿ ಬರ್ತೀನಿ ಅಂತಂದಾಗ ಅವರನ್ನು ಆಹ್ವಾನ ಮಾಡಿ ಪೋಸ್ಟ್ಗಳು ಹಾಕಿ ಆಹ್ವಾನ ಮಾಡಿದಂಥ ವಸಂತ್ ಗಿಳಿಯಾರ್ ಅವರು BJPಯವ್ರನ್ನು ಬೈತಾರೆ. ಇದು ಅವರ ಮಾನಸಿಕವಾಗಿ ಕುಗ್ಗೋಗಿರೋದಕ್ಕೆ, ಮಾನಸಿಕವಾಗಿ ಅವರು ಏನು ತಳಮಳಗೊಂಡಿದ್ದಾರಲ್ಲ, ಅದಕ್ಕೊಂದು ಜೀವಂತ ಸಾಕ್ಷಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.